ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಬಾವಾಡೆ ಗ್ರಾಮದಲ್ಲಿ ಹದಿನಾಲ್ಕು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸುತ್ತಾರೆ. ಬಡತನದಲ್ಲಿ ಹುಟ್ಟಿ ಹೆಜ್ಜೆ ಹೆಜ್ಜೆಗೂ ಅವಮಾನಗಳನ್ನು ಸಹಿಸಿಕೊಂಡು ತನ್ನ ದೇಶದ ದೀನದಲಿತರ ಉದ್ಧಾರಕ್ಕಾಗಿ ಭಾರತದಲ್ಲಿ ಶಿಕ್ಷಣದ ಕ್ರಾಂತಿ ಮಾಡಿದ ಮಹಾನಾಯಕ. ತನ್ನ ಇಡೀ ಜೀವನದಲ್ಲಿ ಸಾಯುವವರೆಗೂ ಒಂದೇ ಒಂದು ಕೆಟ್ಟ ಚಟಕ್ಕೆ, ಮಾದಕ ದ್ರವ್ಯಗಳಿಗೆ ಬಲಿಯಾಗದೆ ಜನರಿಗೆ ಆದರ್ಶವಾದ ವ್ಯಕ್ತಿ. ಹಲವಾರು ಅವಮಾನಗಳ ಮಧ್ಯೆ ಮೆಟ್ರಿಕ್ಯುಲೇಷನ್ ಎಕ್ಸಾಮ್ ಬರೆದು ಪಾಸ್ ಆಗ್ತಾರೆ. ಆಗ ಅವರಿಗೆ ಹದಿನೇಳು ವರ್ಷ. ಅಮೆರಿಕಾದಲ್ಲಿ ರಾಜನೀತಿ ಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಇನ್ನು ಹಲವಾರು ವಿಷಯಗಳಲ್ಲಿ ಅಭ್ಯಾಸ ಮಾಡಿ ಎಂಎ ಪದವಿಯನ್ನ ಪಡೆಯುತ್ತಾರೆ. ಬಡ ದಲಿತ ಕುಟುಂಬದಲ್ಲಿ ಹುಟ್ಟಿದ ಈ ಮಹಾತ್ಮನ ಕ್ವಾಲಿಫಿಕೇಶನ್ ಏನ್ ಗೊತ್ತಾ? ಇಂಡಿಯಾದಲ್ಲಿ ಬಿಎ ಪದವಿ, ಅಮೆರಿಕಾದಲ್ಲಿ ಎಂಎ, ಪಿಎಚ್ಡಿ, ಡಿಎಸ್ಸಿ, ಲಂಡನ್ನಲ್ಲಿ ಎಂಎಸ್ಸಿ, ಎಲ್ಎಲ್ಬಿ, ಕೊಲಂಬಿಯಾದಲ್ಲಿ ಎಲ್ಎಲ್ಡಿ, ಒಸ್ಮೇನಿಯಾ ಯೂನಿವರ್ಸಿಟಿಯಲ್ಲಿ ಡಿಎಲ್ಐಟಿ, ಜರ್ಮನಿಯಲ್ಲಿ ಪೊಲಿಟಿಕಲ್ ಸೈನ್ಸ್, ಹೀಗೆ ಒಂಬತ್ತು ಭಾಷೆಗಳಿಂದ ಅಧ್ಯಯನ ಮಾಡಿ ಬರೋಬ್ಬರಿ ಮೂವತ್ತೆರಡು ವಿಷಯಗಳಲ್ಲಿ ಡಿಗ್ರಿ ಪದವಿ ಪಡೆದಿದ್ರು. ಕಡು ಬಡತನದಲ್ಲಿ ಹುಟ್ಟಿ ಶಾಲೆಯಿಂದ ಹೊರಗೆ ಗೋಣಿಚೀಲದ ಮೇಲೆ ಮೀಸಲಾತಿ ಇಲ್ಲದ ಆ ಸಂದರ್ಭದಲ್ಲಿ ಕಷ್ಟಗಳ ಪರಂಪರೆಯನ್ನ ದಾಟಿ ಅಂಬೇಡ್ಕರ್ ಅನ್ನೋ ಮಹಾನ್ ವ್ಯಕ್ತಿಯಾದ್ರು. ಸ್ನೇಹಿತರೆ, ನಾವು ಭಾರತ ರತ್ನವನ್ನ ಅವರು ಸತ್ತ ನಂತರ ಮರಣೋತ್ತರವಾಗಿ ಕೊಟ್ಟು ಅವರಿಗೆ ಅವಮಾನ ಮಾಡಿದ್ದೀವಿ. ಆದರೆ ಅವರ ಪ್ರತಿಭೆಯನ್ನ ನಮಗಿಂತಲೂ ಮೊದಲು ಗುರುತಿಸಿದ್ದು ಅಮೆರಿಕ ದೇಶ. ಅಮೆರಿಕಾದಿಂದ ವಿಶ್ವರತ್ನ ಎಂಬ ಪ್ರಶಸ್ತಿಯನ್ನು ಮತ್ತು ಗೌರವವನ್ನು ಪಡೆದ ಜಗತ್ತಿನ ಏಕೈಕ ವ್ಯಕ್ತಿ ಅಂಬೇಡ್ಕರ್. ಬಹುಶಃ ಈ ಪ್ರಪಂಚದಲ್ಲಿ ಅತಿ ಹೆಚ್ಚು ಓದಿರುವ ವ್ಯಕ್ತಿಗಳಲ್ಲಿ ಅಂಬೇಡ್ಕರ್ ಕೂಡ ಒಬ್ಬರು. ಜಗತ್ತಿನ ಎಪ್ಪತ್ತು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದ ಏಕೈಕ ವ್ಯಕ್ತಿ ಕೂಡ ಇವರೇ. ಐವತ್ತೆರಡು ಸಾವಿರ ಪುಸ್ತಕಗಳನ್ನು ಓದಿ ಜಗತ್ತಿನ ಮಹಾನ್ ಮೇಧಾವಿ ಎನಿಸಿಕೊಂಡ್ರು. ಸ್ನೇಹಿತರೆ, ಇವರ ಜೀವನವೇ ಒಂದು ಹೋರಾಟ. ಇವರು ದಲಿತರ ಹಕ್ಕುಗಳಿಗೋಸ್ಕರವೇ ಹೋರಾಟ ಮಾಡಿದ್ರು. ಅದು ಯಾವ ಮಟ್ಟಕ್ಕೆ ಅಂದ್ರೆ ಪ್ರತ್ಯೇಕವಾದ ಮತದಾನದ ಹಕ್ಕುಗಳನ್ನು ಪಡೆಯಲು ಗಾಂಧೀಜಿಯವರನ್ನ ಕೂಡ ಎದುರು ಹಾಕಿಕೊಂಡಿದ್ರು. ಅಂಬೇಡ್ಕರ್ ಕೊನೆಗೆ ಅವರು ಮನಸ್ಸಿನ ನೆಮ್ಮದಿಗೋಸ್ಕರ ತುಂಬಾ ಯೋಚಿಸಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಅವರಿಗಿದ್ದ ದೇಶ ಪ್ರೇಮ ಎಂಥದ್ದು ಗೊತ್ತಾ? ಯಾವ ದೇಶದ ಅರ್ಧದಷ್ಟು ಜನ ಅವರನ್ನ ಅತ್ಯಂತ ಹೀನಾಯವಾಗಿ ನಡೆಸಿಕೊಂಡ್ರು ಅಂತಹ ದೇಶಕ್ಕೆ ಭವ್ಯ ಭವಿಷ್ಯಕ್ಕೆ ಭಾರತೀಯ ಸಂವಿಧಾನವನ್ನು ರಚಿಸಿಕೊಡ್ತಾರೆ. ಅದು ಅಂತಿಂತ ಸಂವಿಧಾನ ಅಲ್ಲ, ಪ್ರಪಂಚದ ಅತಿ ದೊಡ್ಡ ಸಂವಿಧಾನವನ್ನು ರಚಿಸಿಕೊಡ್ತಾರೆ.